ಎಸ್, ಬೆಂಗಳೂರಿನಲ್ಲಿ ಪೊಲೀಸರು ಮಂಜು ಅಲಿಯಾಸ್ ಮಂಜನನ್ನು ಎಡೆಮುರಿ ಕಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಗನ್ ತೋರಿಸಿ ಬಸ್ ಸಮೇತ ವ್ಯಕ್ತಿಯನ್ನು ಕಿಡ್ನಾಪ್ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. Rowdy sheeter Avalahalli Manju alias Manjesha Kumar ಬಂಧನ ಮಾಡಲಾಗಿರುವಂತದ್ದು. ತನ್ನ ಹೆಂಡತಿ ಜೊತೆಗೆ ಅನೈತಿಕ ಸಂಬಂಧದ ಹಿನ್ನೆಲೆ ವ್ಯಕ್ತಿಯನ್ನು ಕಿಡ್ನಾಪ್ ಮಾಡಿದ್ದಾನೆ. ಡ್ರೈವರ್ ಕಿರಣ್ ಎಂಬಾತನಿಗೆ ಗನ್ ತೋರಿಸಿ ಬಸ್ ಸಮೇತ ಕಿಡ್ನಾಪ್ ಮಾಡಲಾಗಿದೆ. ಮಾರಕಾಸ್ತ್ರಗಳಿಂದ ಹೊಡೆದು ಹಗಲು ರಾತ್ರಿ ಹಿಂಸೆ ಕೊಟ್ಟಿರುವಂತದ್ದು. ಮೊಬೈಲ್ ಫೋನ್ ಕಸಿದು ಲಕ್ಷಾಂತರ ರೂಪಾಯಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾನೆ. ಕನಕಪುರ ರಸ್ತೆಯಲ್ಲಿ ಹವಾ ಮೇಂಟೈನ್ ಮಾಡ್ತಿದ್ದ ಕೊಲೆ ಪಾತಕ ಮಂಜನ ಎಡುಮುರಿ ಕಟ್ಟಿದ್ದ ತಲಘಟ್ಟಪುರ ಪೊಲೀಸರು. ಕಾರಾಗೃಹದಲ್ಲಿ ಇದ್ದ ರೌಡಿ ಶೀಟರ್ ಮಂಜೇಶನಿಗೆ ಕಳೆದ ತಿಂಗಳಷ್ಟೇ ಜಾಮೀನು ಸಿಕ್ಕಿತ್ತು. ಹತ್ತಾರು ಕಾರುಗಳಲ್ಲಿ ನೂರಾರು ಹುಡುಗರನ್ನು ತುಂಬಿಕೊಂಡು ನ್ಯೂಸೆನ್ಸ್ ರಸ್ತೆಯಲ್ಲಿ ಶೋ ಮಾಡಿದ್ದು, ಶೋ ನಡೆಸಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಮೊಬೈಲ್ ಫೋನ್ ಕಿತ್ತಿಕೊಂಡು ಲಕ್ಷಾಂತರ ರೂಪಾಯಿ ಹಣ ಕೊಡುವಂತೆ ಡಿಮ್ಯಾಂಡ್ ಇಟ್ಟಿದ್ದು, ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದು ಹಿಂಸೆ ಕೊಟ್ಟಿದ್ದಾನೆ. ಪ್ರಕರಣದ ನಿಜಾಂಶ ಏನೆಂಬುದನ್ನು ಸಂಪೂರ್ಣ ಪೊಲೀಸರು ತನಿಖೆ ನಡೆಸಲಾಗುತ್ತೆ. ಇನ್ನು ಗನ್ ತೋರಿಸಿ ಬಸ್ ಸಮೇತ ವ್ಯಕ್ತಿಯನ್ನು ಕಿಡ್ನಾಪ್ ಮಾಡಲಾಗಿದೆ. ಇನ್ನು rowdy sheeter Avalahalli Manju alias Manjesha Kumar ನನ್ನು ಬಂಧನ ಮಾಡಲಾಗಿದ್ದು, ತನ್ನ ಹೆಂಡತಿಯ ಜೊತೆಗೆ ಅನೈತಿಕ ಸಂಬಂಧದ ಹಿನ್ನೆಲೆ ಕಿಡ್ನಾಪ್ ಮಾಡಲಾಗಿದೆ. ಡ್ರೈವರ್ ಕಿರಣ್ ಎಂಬಾತನಿಗೆ ಗನ್ ತೋರಿಸಿ ಬಸ್ ಸಮೇತ ಕಿಡ್ನಾಪ್ ಮಾಡಲಾಗಿದ್ದು, ಮಾರಕಾಸ್ತ್ರಗಳಿಂದ ಹೊಡೆದು ಹಗಲು ರಾತ್ರಿ ಹಿಂಸೆ ಕೊಡಲಾಗಿದೆ. ಮೊಬೈಲ್ ಫೋನ್ ಕಸಿದುಕೊಂಡು ಲಕ್ಷಾಂತರ ರೂಪಾಯಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾನೆ. ಕನಕಪುರ ರಸ್ತೆಯಲ್ಲಿ ತನ್ನದೇ ಹವಾ ಮೇಂಟೈನ್ ಮಾಡ್ತಿದ್ದ ಕೊಲೆ ಪಾತಕ ಮಂಜನ ಎಡುಮುರಿ ಕಟ್ಟಿದ್ದ ತಲಘಟ್ಟಪುರ ಪೊಲೀಸರು. ಕಾರಾಗೃಹದಲ್ಲಿ ಇದ್ದ ರೌಡಿ ಶೀಟರ್ ಮಂಜೇಶನಿಗೆ ಕಳೆದ ತಿಂಗಳಷ್ಟೇ ಜಾಮೀನು ಸಿಕ್ಕಿತ್ತು. ಹತ್ತಾರು ಕಾರುಗಳಲ್ಲಿ ನೂರಾರು ಹುಡುಗರನ್ನು ತುಂಬಿಕೊಂಡು ನೈಸ್ ರಸ್ತೆಯಲ್ಲಿ ಶೋ ನಡೆದಿದ್ದು, ಶೋ ನಡೆಸಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಮೊಬೈಲ್ ಫೋನ್ ಕಿತ್ತಿಕೊಂಡು ಲಕ್ಷಾಂತರ ರೂಪಾಯಿ ಹಣ ಕೊಡುವಂತೆ ಡಿಮ್ಯಾಂಡ್ ಮಾಡಲಾಗಿದೆ. ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದು ಹಿಂಸೆಯನ್ನು ಸಹ ನೀಡಲಾಗಿದೆ. ಪ್ರಕರಣದ ನಿಜಾಂಶ ಏನೆಂಬುದನ್ನು ಸಂಪೂರ್ಣ ಪೊಲೀಸರು ತನಿಖೆ ನಡೆಸಲಾಗಿದೆ. ದಕ್ಷಿಣ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ rowdy sheeter Avalahalli Manju alias Manjesha Kumar ನನ್ನು ತಲಘಟ್ಟಪುರ ಪೊಲೀಸರು ಬಂಧಿಸಿದ್ದಾರೆ. ತನ್ನ ಹೆಂಡತಿಯ ಜೊತೆಗೆ ಅನೈತಿಕ ಸಂಬಂಧ ಹೊಂದಿದ್ದೇನೆ ಎಂಬ ಕಾರಣಕ್ಕೆ ಡ್ರೈವರ್ ಕಿರಣ್ ಎಂಬಾತನಿಗೆ ಗನ್ ತೋರಿಸಿ ಬಸ್ ಸಮೇತ ಕಿಡ್ನಾಪ್ ಮಾಡಿರುವ ಪ್ರಕರಣ ದಕ್ಷಿಣ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ತನ್ನದೇ ಹವಾ ಮೇಂಟೈನ್ ಮಾಡಿಕೊಂಡು ಓಡಾಡುತ್ತಿದ್ದ ಕೊಲೆಪಾತಕ ರೌಡಿ ಶೀಟರ್ನ ಬಂಧನವಾಗಿರುವಂತದ್ದು. ಮೊಬೈಲ್ ಫೋನ್ ಕಿತ್ತಿಕೊಂಡು ಲಕ್ಷಾಂತರ ರೂಪಾಯಿ ಹಣ ಕೊಡುವಂತೆ ಡಿಮ್ಯಾಂಡ್ ಮಾಡಿ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದು ಹಿಂಸೆ ಕೊಟ್ಟಿದ್ದಾನೆ. ಪೊಲೀಸರು ಆರೋಪಿಯನ್ನು ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ 5 ದಿನಗಳ ತನಿಖೆ ವಿಚಾರಣೆಗೆ ಒಳಪಡಿಸಿದ್ದಾರೆ.
ಎಸ್, ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ಮಂಜು ಅಲಿಯಾಸ್ ಮಂಜೇಶ್ ಕುಮಾರ್ನನ್ನು ಪೊಲೀಸರು ಬಂಧನ ಮಾಡಲಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿಯಾದ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಂದ್ರು, ಏನು ಮಂಜು ಅಲಿಯಾಸ್ ಮಂಜೇಶ್ ಕುಮಾರ್ನ ಪೊಲೀಸರು ಬಂಧನ ಮಾಡಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಅಪ್ಡೇಟ್ ಏನಿದೆ?
ಖಂಡಿತವಾಗ್ಲೂ ಸುಷ್ಮಿತಾ, ಈಗಾಗಲೇ ಏನು ರೌಡಿ ಶೀಟರ್ ಏನು ಅವಲಳ್ಳಿ ಮಂಜ ಅಲಿಯಾಸ್ ಮಂಜೇಶ್ ಕುಮಾರ್ನ ಈಗಾಗಲೇ ಬಂಧನ ಮಾಡಿರ್ತಕ್ಕಂಥದ್ದು. ತನ್ನ ಹೆಂಡತಿ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದ ಎಂಬ ಕಾರಣಕ್ಕೆ ಏನೋ ಡ್ರೈವರ್ ಕಿರಣನ್ನ ಗನ್ ತೋರಿಸಿ ಬಸ್ ಸಮೇತ ಕಿಡ್ನಾಪ್ ಏನೋ ಮಾಡಿದ್ದಾನೆ ಅನ್ನುವ ಆರೋಪ ಈಗಾಗಲೇ ಏನೋ ರೌಡಿ ಶೀಟರ್ ಅವಲಳ್ಳಿ ಮಂಜನ ಮೇಲೆ ಬಂದಿರ್ತಕ್ಕಂಥದ್ದು. ಬೆಂಗಳೂರು ಕನಕಪುರ ರಸ್ತೆಯಲ್ಲಿ ಇರ್ತಕ್ಕಂಥ ಕನಕಪುರ ರಸ್ತೆಯಲ್ಲಿ ತನ್ನದೇ ಏನೋ ಹವಾ ಮೇಂಟೈನ್ ಮಾಡ್ಕೊಂಡು ಓಡಾಡ್ತಿದ್ದ ಏನೋ ಕೊಲೆ ಪಾತಕಿ ರೌಡಿ ಶೀಟರ್ ಅವಲಳ್ಳಿ ಮಂಜನನ್ನ ಈಗಾಗಲೇ ತಲಘಟ್ಟಪುರ ಪೊಲೀಸರು ಬಂಧನ ಮಾಡಿರ್ತಕ್ಕಂಥದ್ದು. ಏನೋ ಈಚರ್ ಕಂಪನಿಯ ಮಿನಿ ಬಸ್ ಡ್ರೈವರ್ನ ಏನೋ ಕಿರಣ್ ಎಂಬಾತನ 8ನೇ ತಾರೀಕು ಕಿಡ್ನಾಪ್ ಮಾಡಿ ಲಾಂಗ್ ಕೊಲೆ ಬೆದರಿಕೆ ಹಾಕಿ ಲಾಂಗು ಮತ್ತು ಡ್ರ್ಯಾಗರ್ ಗಳನ್ನ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡುವುದರ ಮೂಲಕ ಇದಲ್ಲದೆ ಹಣವನ್ನ ಲೂಟಿ ಮಾಡಿ ಜಾತಿ ನಿಂದನೆ ಮಾಡಿ ಈಗಾಗಲೇ ತಲಘಟ್ಟಪುರ ಪೊಲೀಸ್ ಠಾಣೆ FIR ಅನ್ನ ದಾಖಲಾಗಿರ್ತಕ್ಕಂಥದ್ದು. ಇದಲ್ಲದೆ ಈ ಒಂದು ವಿಚಾರದಲ್ಲಿ ಮಾಜಿ ಕಾರ್ಪೊರೇಟರ್ ಸೋಮಣ್ಣನ ಮಗ ವಿನೋದ್ ಕೊಲೆ ಕೇಸಲ್ಲೂ ಸಾಕಷ್ಟು ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಏನೋ ಕಾರಾಗೃಹದಲ್ಲಿ ರೌಡಿ ಶೀಟರ್ ಮಂಜೇಶ್ ಇರ್ತಾನೆ. ಈ ಒಂದು ವಿಚಾರ ಕಳೆದ ತಿಂಗಳಷ್ಟೇ ಜಾಮೀನಿನ ಮೇಲೆ ಬಿಡುಗಡೆ ಆಗಿರ್ತಕ್ಕ ಸಂದರ್ಭದಲ್ಲಿ ಹತ್ತಾರು ಕಾರುಗಳನ್ನ ಹಾಕೊಂಡು ನೂರಾರು ಹುಡುಗರನ್ನ ತುಂಬಿಕೊಂಡು ಈಗಾಗಲೇ ನೈಸ್ ರೋಡ್ ಅಲ್ಲಿ ಒಂದು ರೋಡ್ ಶೋ ಅನ್ನ ಕೂಡ ಮಾಡಿದ್ದ. ಅದು ಈಗಾಗಲೇ ಸಾಮಾಜಿಕ ಇದು ಜಾಲತಾಣ ವೈರಲ್ ಕೂಡ ಆಗಿತ್ತು. ಇತ್ತೀಚೆಗೆ ತನ್ನ ಎದುರಾಳಿ ಏನೋ ಗ್ಯಾಂಗ್ನವರು ತನ್ನನ್ನ ಕೊಲ್ಲಲು ಸಂಚನ ಮಾಡಿರ್ತಾರೆ ಅನ್ನುವ ವಂದತಿಯನ್ನ ನಡೆಸುತ್ತಿದ್ದ ನಮ್ಮ ಆ ವಂದತಿಯನ್ನ ಹಬ್ಬಿತ್ತು. ಈ ಒಂದು ವಿಚಾರವಾಗಿ ತನ್ನ ಏನೋ ಆ ಡ್ರೈವರ್ ಕಿರಣ ತನ್ನ ಹೆಂಡತಿ ಜೊತೆಗೆ ಅನೈತಿಕ ಸಂಬಂಧವನ್ನ ಏರ್ಪಡಿಸಿಕೊಂಡು ತನ್ನ ಜೊತೆ ಏನೋ ನನ್ನ ಅವನ್ನ ಏನು ಸ್ಕೆಚ್ ಹಾಕಿ ಮರ್ಡರ್ ಮಾಡ್ತಾನೆ ಅನ್ನೋ ಸಂಶಯ ಇಟ್ಕೊಂಡು ಏನೋ ಡ್ರೈವರ್ ಕಿರಣನ ಏನೋ ಕಿಡ್ನಾಪ್ ಮಾಡಿಕೊಂಡೋಗಿ ಲಾಂಗ್ ತೋರಿಸಿ ಮತ್ತೆ ಇದರ ಜೊತೆಗೆ ಗನ್ನು ಆ ತಲೆ ಮೇಲೆ ಗನ್ನನ್ನ ತೋರಿಸಿ ಕೊಲೆ ಮಾಡ್ತೀನಿ ಅನ್ನೋ ಬೆದರಿಕೆ ಆಗಿದ್ದಲ್ದೆ ಈಗಾಗಲೇ ಅಟ್ರಾಸಿಟಿ ಕೇಸನ್ನ ಏನೋ ಜಾತಿ ನಿಂದನೆಗಳ ಮಾಡುವಂತ ಸಂದರ್ಭದಲ್ಲಿ ಈಗಾಗಲೇ ಏನೋ ಸಾಕಷ್ಟು ಏನೋ ಬೆಂಗಳೂರಿನಿಂದ ಹಿಡಿದು ಶಿವಮೊಗ್ಗ ರಸ್ತೆ ಆಗಿರ್ಬೋದು, ಹಿರಿಯೂರು ಆಗಿರ್ಬೋದು, ಅರಸೀಕೆರೆ ಆಗಿರ್ಬೋದು, ಮತ್ತೆ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಈಗ 2 ದಿನದಲ್ಲಿ ಸತತವಾಗಿ 2 ದಿನಗಳ ಕಾಲ ಬಸ್ಸಲ್ಲೇ ಕುಳಿಸಿ ಆತನಿಗೆ ಹಲ್ಲೆ ಮಾಡಿದ್ದಾನೆ ಎಂಬ ಆರೋಪ ಈಗಾಗಲೇ ಕಿರಣ್ ಏನೋ ಏನೋ ಕಂಪ್ಲೇಂಟ್ ಅನ್ನ ನೀಡಿರ್ತದೆ. ಈ ಒಂದು ವಿಚಾರವಾಗಿ ಈಗಾಗಲೇ ತಲಘಟ್ಟಪುರ ಪೊಲೀಸ್ ಠಾಣೆಯಲ್ಲಿ ಏನೋ ಪ್ರಕರಣ ದಾಖಲಾಗಿ ಈಗಾಗಲೇ ಅವಲಳ್ಳಿ ಮಂಜನನ್ನ ಈಗಾಗಲೇ ಪೊಲೀಸರು ಬಂಧಿಸಿ 5 ದಿನಗಳ ಕಾಲ ಏನೋ ನ್ಯಾಯಾಂಗ ಬಂಧನಕ್ಕೆ ತೆಗೆದುಕೊಂಡಿರುವ ಅನ್ನೋ ಮಾಹಿತಿ ದೊರಕಿದೆ ಅಂತಾನೆ ಹೇಳ್ಬೋದಾಗಿದೆ ಸುಷ್ಮಿತಾ.
ಎಸ್ ಚಂದ್ರು, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಎಸ್, ಏನು ದಕ್ಷಿಣ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ rowdy sheeter Havalahalli Manju alias Manjesh ಕುಮಾರ್ನನ್ನು ತಲಘಟ್ಟಪುರ ಪೊಲೀಸರು ಬಂಧಿಸಿದ್ದಾರೆ. ತನ್ನ ಹೆಂಡತಿಯ ಜೊತೆಗೆ ಅನೈತಿಕ ಸಂಬಂಧ ಹೊಂದಿದ್ದಾನೆಂಬ ಕಾರಣಕ್ಕೆ ಡ್ರೈವರ್ ಕಿರಣ್ ಎಂಬಾತನಿಗೆ ಗನ್ನು ತೋರಿಸಿ ಬಸ್ ಸಮೇತ ಕಿಡ್ನಾಪ್ ಮಾಡಿರುವ ಪ್ರಕರಣ ದಕ್ಷಿಣ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ತನ್ನದೇ ಹವಾ ಮೇಂಟೈನ್ ಮಾಡಿಕೊಂಡು ಓಡಾಡುತ್ತಿದ್ದ ಕೊಲೆಪಾತಕ ರೌಡಿ ಶೀಟರ್ ಬಂಧನ ಮಾಡಲಾಗಿದೆ. ಮೊಬೈಲ್ ಫೋನ್ ಕಿತ್ತುಕೊಂಡು ಲಕ್ಷಾಂತರ ರೂಪಾಯಿ ಹಣ ಕೊಡುವಂತೆ ಡಿಮ್ಯಾಂಡ್ ಮಾಡಿ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದು ಹಿಂಸೆ ಕೊಟ್ಟಿದ್ದಾನೆ. ಪೊಲೀಸರು ಆರೋಪಿಯನ್ನು ಬಂಧಿಸಿ ನ್ಯಾಯಾಲಯದಲ್ಲಿ ಹಾಜರುಪಡಿಸಿ 5 ದಿನಗಳು ತನಿಖೆ ವಿಚಾರಣೆಗೆ ಒಳಪಡಿಸಿದ್ದಾರೆ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.